ಕ್ರಿಶ್ಚಿಯನ್ಸ್ ಬಾಂಧವರಿಗೆ ಕೇಕ್ ವಿತರಣೆ. ಕೃಷ್ಣರಾಜನಗರ ಪಟ್ಟಣದಲ್ಲಿ Christmas ಹಬ್ಬದ ಪ್ರಯುಕ್ತ ಕ್ರಿಶ್ಚಿಯನ್ ಬಾಂಧವರಿಗೆ ಪಟ್ಟಣದ ಪುರಸಭೆಯ 17ನೇ ವಾರ್ಡಿನ ಪುರಸಭಾ ಸದಸ್ಯರಾದ ನಟರಾಜುರವರು ಶಾಸಕ ಡಿ ರವಿಶಂಕರ್ ಅವರ ನೇತೃತ್ವದಲ್ಲಿ ಕ್ರಿಶ್ಚಿಯನ್ಸ್ ಬಾಂಧವರಿಗೆ Christmas ಹಬ್ಬದ ಪ್ರಯುಕ್ತ ಕೇಕ್ಗಳನ್ನು ವಿತರಣೆ ಮಾಡಿ Christmas ಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ನಮ್ಮ ಕ್ಷೇತ್ರದಲ್ಲಿ ಎಲ್ಲರೂ ಅನ್ಯೋನ್ಯವಾಗಿ ಇರಲು ನಾನು ಎಂದಿಗೂ ಬಯಸುತ್ತೇನೆ ಎಂದರು.
ತಿಳಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿರ್ತೀವಿ. ಈ ಭಾಗದಲ್ಲಿ ವಾಸ ಮಾಡುವ ಮತ್ತು ಸರ್ವ ತಾಲೂಕಿನ ಸಮಸ್ತ ಜನತೆಗೆ ಕ್ರಿಸ್ತನ್ ಬಾಂಧವರ ಪರವಾಗಿ Christmas ಹಬ್ಬದ ಶುಭಕಾಮನೆಗಳನ್ನ ತಿಳಿಸ್ತಾ ಇದ್ದೀವಿ.
ನಮಸ್ಕಾರ. ಶಾಂತಿ ಪ್ರಿಯರಾಗಿರ್ತಕ್ಕಂಥ ನಮ್ಮ ಕ್ರೈಸ್ತ ಸಮಾಜದ ಬಂಧುಗಳು, ಇಡೀ ವಿಶ್ವದಲ್ಲೇ ನಾಳೆ 25ನೇ ತಾರೀಕು, ಡಿಸೆಂಬರ್ 25ನೇ ತಾರೀಕಂದು Christmas ಹಬ್ಬವನ್ನು ಅತ್ಯಂತ ಸಡಗರದಿಂದ, ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾರೆ. ಈ ಒಂದು ಹಬ್ಬದ ಉದ್ದೇಶ ಅಂತೇಳಿದರೆ, ಸಕಲ ಜೀವಗಳು ಸುಖವಾಗಿ, ಒಂದು ಶಾಂತಿಯಾಗಿ, ನೆಮ್ಮದಿಯಾಗಿ ಇರಬೇಕಂತೇಳಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸುವ ಮೂಲಕವಾಗಿ ಇಡೀ ಜಗತ್ತು ಒಂದು ಶಾಂತಿಯುತವಾಗಿರಬೇಕು, ಸಮೃದ್ಧಿಯಾಗಿರಬೇಕು ಅಂತಕ್ಕಂಥ ನಿಟ್ಟಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ Christmas ಹಬ್ಬವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಸಮಸ್ತ ಕ್ರೈಸ್ತ ಬಾಂಧವರಿಗೆ ನಾನು ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಒಬ್ಬ ಶಾಸಕನಾಗಿ ಎಲ್ಲರಿಗೂ ಕೂಡ Christmas ಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ, ಎಲ್ಲರೂ ಕೂಡ ಹಬ್ಬವನ್ನು ಸಡಗರದಿಂದ, ಸಂಭ್ರಮದಿಂದ, ಒಂದು ಪ್ರಾರ್ಥನೆಯ ಮೂಲಕವಾಗಿ ಇಡೀ ವಿಶ್ವವನ್ನೇ ಒಂದು ಶಾಂತಿಯತೆಗೆ ಕೊಂಡೊಯ್ಯುವಂಥ ನಿಟ್ಟಲ್ಲಿ ಪ್ರಾರ್ಥನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಆಗಲಿ ಅಂತಕ್ಕಂಥ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ, ಎಲ್ಲರಿಗೂ ಮತ್ತೊಮ್ಮೆ Christmas ಹಬ್ಬದ ಶುಭಾಶಯಗಳು.